ಯಾವ ಕಾರಣಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಗೆ ಕರೆತರಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ? ಯಡಿಯೂರಪ್ಪ ಮತ್ತವರ ಮಗ ಬಿ ವೈ ವಿಜಯೇಂದ್ರ ಅವರಿಗೆ ಚೆಕ್ಮೆಟ್ ಇಡ್ಲಿಕ್ಕೋಸ್ಕರ ಮಾತ್ರನಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇಷ್ಟೊಂದು ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತ ಆಗ್ತಿರೋದು ನಿಜಕ್ಕೂ ಸರ್ಪ್ರೈಸಿಂಗ್. ಯತ್ನಾಳ್ ಅವರನ್ನ ಬಿಜೆಪಿಗೆ ಕರೆತರುವ ವಿಷಯದಲ್ಲಿ ಬಿಜೆಪಿಯ ಹೈಕಮಾಂಡ್ ಲೆಕ್ಕಾಚಾರ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿಯ ಅಧ್ಯಕ್ಷರ ಆಯ್ಕೆಯ ಕಗ್ಗಂಟು ಇನ್ನೂ ಬಗೆಹರಿದಿಲ್ಲ. ಆಗ್ಲೇ ಉಚ್ಚಾಟಿತ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿಗೆ ಕರೆತರುವಂತಹ ಪ್ರಯತ್ನಗಳು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಿದ್ದಾವೆ. ಅಧ್ಯಕ್ಷರ ಆಯ್ಕೆ ವಿಷಯಕ್ಕೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಾಪಸ್ ಕರೆತರುವ ವಿಷಯಕ್ಕೂ ಸಂಬಂಧ ಇದೆ. ಅದರ ಮೀರಿದ ಲೆಕ್ಕಾಚಾರ ಕೂಡ ಇದೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದು ನಿಜಕ್ಕೂ ಸರ್ಪ್ರೈಸಿಂಗ್ ಅನ್ನುವಂತಹ ವಿಷಯ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅಷ್ಟು ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತ ಆಗ್ತಿರೋದು. ಮೊದಲಿಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅವರ ಪಾಡಿಗೆ ಒಂದು ತಂಡವನ್ನ ಕಟ್ಟಿಕೊಂಡು ಯಡಿಯೂರಪ್ಪ ವಿರುದ್ಧ ಮಾತನಾಡ್ತಿದ್ರು, ಬಿಜೆಪಿಯ ಕೆಲ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಕೆಲವೊಮ್ಮೆ ಸಿದ್ದರಾಮಯ್ಯ ಅವರ ಫೇವರ್ ಆಗಿ ಕೂಡ ಮಾತನಾಡಿದ್ರು. ಆದರೆ ಅವರಿಗೆ ಒಂದು ತಂಡವಾಗಿ ಬಹಳ ದೊಡ್ಡ ಮಟ್ಟದ ಬೆಂಬಲ ಇರಲಿಲ್ಲ. ಆದರೆ ಇತ್ತೀಚೆಗೆ ಅಂದ್ರೆ ಅವರು ಬಿಜೆಪಿಯಿಂದ ಉಚ್ಚಾಟನೆಗೊಂಡ ಬಳಿಕ ಅವರಿಗೆ ಬಹಳ ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತ ಆಗ್ತಿದೆ. ಅವರನ್ನ ವಾಪಸ್ ಮತ್ತೆ ಪಕ್ಷಕ್ಕೆ ಕರೆತರಲೇಬೇಕು ಅನ್ನುವಂತಹ ಪ್ರಯತ್ನಗಳು, ತೆರೆಮರೆಯ ಕಸರತ್ತುಗಳು ಬಹಳ ಜೋರಾಗಿ ನಡೀತಿದ್ದಾವೆ. ರಾಜಕಾರಣದಲ್ಲಿ ಕೆಲವೊಮ್ಮೆ ಹೇಗಾಗತ್ತೆ ಅಂದ್ರೆ, ಯಾರನ್ನೋ ಅಳಿಲಿಕ್ಕೆ ಮತ್ತಾರಿಗೋ ಬೆಂಬಲ ಕೊಡುವಂತ ಸಾಧ್ಯತೆಗಳು ಇರ್ತವೆ. ಯತ್ನಾಳ್ ವಿಷಯದಲ್ಲೂ ಯಡಿಯೂರಪ್ಪ ಮತ್ತವರ ಮಗ ಬಿ ವೈ ವಿಜಯೇಂದ್ರ ಅವರನ್ನ ವಿರೋಧ ಮಾಡಲಿಕ್ಕೆ ಅಥವಾ ಅವರಿಗೆ ಚೆಕ್ಮೆಟ್ ಇಡ್ಲಿಕ್ಕೆ, ಅವರನ್ನ ನಿಯಂತ್ರಿಸಲಿಕ್ಕೆ ಯತ್ನಾಳ್ ಅವರನ್ನ ಕರೆತರುವಂತ ಪ್ರಯತ್ನ ಮಾಡ್ತಿರಬಹುದು ಅಂತ ಹೇಳಲಾಗ್ತಿದೆ. ನಿಜ ಕೂಡ ಇರ್ಬೋದು. ಯತ್ನಾಳ್ ಮೇಲಿನ ಪ್ರೀತಿಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತನೂ ಹೇಳಕ್ಕಾಗಲ್ಲ. ಬಟ್ ಯತ್ನಾಳ್ ಅವರಿಗೆ ಅಷ್ಟು ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತ ಆಗ್ತಿರೋದು ಮಾತ್ರ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ದೆಹಲಿ ಮತ್ತು ಬಿಜೆಪಿಯ ಮೂಲಗಳಿಂದ. ಎಂತೆಂಥ ಘಟಾನುಘಟಿ ನಾಯಕರುಗಳು ಅವ್ರಿಗೆ ಯತ್ನಾಳ್ ಅವ್ರನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ, ಒಂದ್ ಕಾಲಕ್ಕೆ ಯತ್ನಾಳ್ ಬಿಜೆಪಿಗೆ ಬರೋದು ಬೇಡ ಅಂತ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಅಲ್ಲ, ಯತ್ನಾಳ್ ಹಿಂದೆ ಒಂದ್ಸಲ ಉಚ್ಚಾಟಿತರಾಗಿದ್ರು, ಬಂದಿದ್ರು ಬಿಜೆಪಿಗೆ. ಆಗ ವಿರೋಧ ಮಾಡಿದಂತಹ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈಗ ಯತ್ನಾಳ್ ಬಿಜೆಪಿಗೆ ಬರಲಿ ಅನ್ನುವಂತಹ ಮನಸ್ಸು ಮಾಡಿದ್ದಾರೆ, ಅದಕ್ಕೆ ಲಾಬಿ ಮಾಡ್ತಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಕೂಡ ಯತ್ನಾಳ್ ಪರವಾಗಿದ್ದಾರೆ. ಇವರು ಮಾತ್ರ ಅಲ್ಲ, ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಸಂಸದರಾದಂತಹ ಗೋವಿಂದ್ ಕಾರಜೋಳ, ರಮೇಶ್ ಜಿಗಜಿಣಗಿ ಇವರೆಲ್ಲ ಬಸವನಗೌಡ ಪಾಟೀಲ್ ಯತ್ನಾಳಕ್ಕಿದ್ದಾರೆ. ಅಫ್ಕೋರ್ಸ್ ಇಷ್ಟು ದಿನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಜೊತೆಗಿದ್ದಂತಹ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಅವರು ಕೂಡ ಇದ್ದಾರೆ. ಸಿ ಟಿ ರವಿ, ಅಶ್ವಥ್ ನಾರಾಯಣ್ ಮತ್ತಿತರರು ಕೂಡ ಯತ್ನಾಳ್ ಪರವಾಗಿ ಸಾಫ್ಟ್ ಕಾರ್ನನ್ನ ಹೊಂದಿದ್ದಾರೆ. ಎಸ್, ಅವ್ರು ಬರದಾದ್ರೆ ನಮ್ಮ ಅಭ್ಯಂತರ ಏನು ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇವಿಷ್ಟು ಹೆಸರುಗಳು ನಾನು ನೆನಪಾದು ಹೇಳ್ದೆ. ಇನ್ನೂ ಒಂದಷ್ಟು ಜನ ಯತ್ನಾಳ್ ಪರವಾಗಿ ಓಕೆ ಅವ್ರು ಬಂದ್ರೆ ಬರಲಿ ಅನ್ನೋ ರೀತಿನಲ್ಲಿ ಈಗ ಮನಸ್ಸು ಮಾಡಿದ್ದಾರೆ. ಜೊತೆಗೆ ಹೈಕಮಾಂಡ್ಗೆ ಆ ಸಂದೇಶವನ್ನ ರವಾನಿಸಿದ್ದಾರೆ. ಇವರೆಲ್ಲ ಬಿಜೆಪಿ ಹೈಕಮಾಂಡ್ಗೆ ಯಾವ ಕಾರಣಕ್ಕೋಸ್ಕರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಗೆ ವಾಪಸ್ ಕರೆತರಬೇಕು ಅನ್ನೋ ನಿಟ್ಟಿನಲ್ಲಿ ಮನವರಿಕೆ ಮಾಡಿಕೊಡ್ತಿದ್ದಾರೆ. ಅವ್ರು ಕೊಡ್ತಿರುವಂಥ ಕಾರಣಗಳೇನು ಅಂದ್ರೆ, ಒಂದು, ಯತ್ನಾಳ್ ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದುತ್ವದ ಐಕಾನ್ ಈಗ ಕರ್ನಾಟಕದಲ್ಲಿ, ಹಾಗಾಗಿ ಅವರನ್ನ ಪಕ್ಷಕ್ಕೆ ವಾಪಸ್ ತೆಗೆದುಕೊಂಡ್ರೆ ಪಕ್ಷಕ್ಕೆ ಲಾಭ ಆಗತ್ತೆ ಅಂತ. ಜೊತೆಗೆ ಉತ್ತರ ಕರ್ನಾಟಕದವರು, ಬಿಜಾಪುರ ಜಿಲ್ಲೆಯವರು, ಲಿಂಗಾಯತರು, ಪಂಚಮಸಾಲಿ ಸಮುದಾಯದವರು, ಅವ್ರನ್ನ ತೆಗೆದುಕೊಂಡ್ರೆ ಬಿಜೆಪಿಯ ಸಾಂಪ್ರದಾಯಿಕ ಮತಗಳು ಬಿಜೆಪಿಯಲ್ಲೇ ಉಳ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥ ವಾದವನ್ನ ಮುಂದಿಡ್ತಿದ್ದಾರೆ. ಜೊತೆಗೆ ಈಗ ಬಿಜೆಪಿಯ ಹೈಕಮಾಂಡ್ ಕೂಡ ಯಡಿಯೂರಪ್ಪ ವಿಷಯದಲ್ಲಿ ಒಂದು ಅಂಶವನ್ನ ಬಹಳ ಸ್ಪಷ್ಟವಾಗಿ ಹೊಂದಿದೆ. ಏನಪ್ಪಾ ಅಂದ್ರೆ, ಯಡಿಯೂರಪ್ಪ ಕಾರಣಕ್ಕೋಸ್ಕರ ಬಿಜೆಪಿಗೆ ಮತಗಳು ಬರ್ತವೆ ಸರಿ, ಆ ಕಾರಣಕ್ಕೋಸ್ಕರ ಬಿ ವೈ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಬೇಕು ಅಥವಾ ಬೇರೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ಕೂಡ ಓಕೆ. ಆದ್ರೆ ಬಿಜೆಪಿ ಯಡಿಯೂರಪ್ಪ ಹಿಡಿತಕ್ಕೆ ಸಿಲುಕಿಕೊಳ್ಬಾರ್ದು, ಯಡಿಯೂರಪ್ಪ ಕುಟುಂಬದ ಹಿಡಿತದಿಂದ ಬಿಜೆಪಿಯನ್ನ ಬಿಡಿಸ್ಬೇಕು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರ ಕೂಡ ಹೌದು. ಅದನ್ನ ರೀಡ್ ಮಾಡಿರುವಂತಹ ಈ ನಾಯಕರು ಬಿ ಎಲ್ ಸಂತೋಷ್ ಅಂಡ್ ಅಂಡ್ ವಗೇರೆ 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 ನಾಯಕರುಗಳು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಮಾತ್ರ ಇದು ಸಾಧ್ಯ, ಅವರು ಬಂದ್ರೆ ಬಹಳ ನಿರ್ದಾಕ್ಷಿಣ್ಯವಾಗಿ ಯಡಿಯೂರಪ್ಪ ಅವರ ಅವರನ್ನ, ಅವರ ಮಗ ಬಿ ವೈ ವಿಜಯೇಂದ್ರ ಅವರನ್ನ, ಅವರ ಕುಟುಂಬ ರಾಜಕಾರಣವನ್ನ ಖಂಡಿಸ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬಿ ವೈ ವಿಜಯೇಂದ್ರ ಮಾಡಿದಂತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೊಂದಾಣಿಕೆ ರಾಜಕೀಯವನ್ನ ಮಾಡಲ್ಲ, ಬೇರೆ ಪಕ್ಷಗಳ ಜೊತೆಗೆ ಏನೋ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡಲ್ಲ, ಸೈದ್ಧಾಂತಿಕ ರಾಜಕಾರಣವನ್ನ ಮಾಡ್ತಾರೆ. ಆ ಕಾರಣಕ್ಕೋಸ್ಕರವೂ ಯತ್ನಾಳ್ ಅವರನ್ನ ಪರಿಗಣಿಸಬೇಕು ಅನ್ನುವಂಥ ಮನವಿಯನ್ನ ಮಾಡ್ತಿದಾರಂತೆ. ಮನವಿ ಮಾಡ್ತಿದಾರ, ಒತ್ತಡ ಹೇರ್ತಿದಾರ ಗೊತ್ತಿಲ್ಲ, ಬಟ್ ಆ ಥರದ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಇದಲ್ಲದೆ ಇನ್ನೊಂದೆರಡು ಇಂಟ್ರೆಸ್ಟಿಂಗ್ ಆದಂಥ ವಿಷಯಗಳನ್ನ ಬಿಜೆಪಿ ಹೈಕಮಾಂಡ್ ಮುಂದೆ ಈ ನಾಯಕರು ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಹಿಂದೆ ಕೂಡ ನಾನು ಈ ವಿಷಯವನ್ನ ಪ್ರಸ್ತಾಪಿಸಿದ್ದೆ. ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ವಕ್ಫ್ ಹೋರಾಟ ಶುರುವಾಗಿದ್ದೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಂದ.
ಶುರುವಾಗಿದ್ದಷ್ಟೇ ಅಲ್ಲ, ಅದು ತೀವ್ರಗೊಂಡಿದ್ದು ಮತ್ತು ಬಿಜೆಪಿಗೆ ಲಾಭ ಆಗಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಂದ. ಇಂತಹ ಹೋರಾಟಗಳನ್ನ ನೀವು ಬಿ ವೈ ವಿಜಯೇಂದ್ರ ಅವರಿಂದ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಮುಂದೆ ಕೂಡ ಇಂತಹ ವಿಷಯಗಳನ್ನ ಪಿಕ್ ಮಾಡಲಿಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಹಳ ಸೂಕ್ತವಾದಂತಹ ವ್ಯಕ್ತಿ. ಆರಂಭಿಕವಾಗಿ ಮುಜುಗರ ಆಗಿರ್ಬೋದು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೆಲವು ವಿಷಯಗಳನ್ನ ಬಹಿರಂಗವಾಗಿ ಮಾತನಾಡೋದು ಪಕ್ಷಕ್ಕೆ ಮುಜುಗರ ತರ್ಬೋದು, ಪಕ್ಷದ ವರ್ಚಸ್ಸಿಗೆ ಧಕ್ಕೆಯನ್ನ ಉಂಟು ಮಾಡ್ಬೋದು. ಆದರೆ ಅವರನ್ನ ಫೈನ್ ಟ್ಯೂನ್ ಮಾಡಿದ್ರೆ, ಅಂದ್ರೆ ನೀವು ಯಾವ ವಿಷಯವನ್ನ ಎಲ್ಲಿ ಮಾತಾಡಬೇಕು ಅನ್ನೋಂಥದ್ದನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ರೆ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಅದರಿಂದ ಪಕ್ಷಕ್ಕೆ ಹೆಚ್ಚು ಲಾಭ ಆಗುತ್ತೆ ಅನ್ನುವ ಕಂಟೆಕ್ಸ್ಟಲ್ಲಿ ಉಳಿದವರು ಹೈಕಮಾಂಡ್ ಮಟ್ಟದಲ್ಲಿ ಲಾಬಿಯನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಸೊ ಇವಿಷ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ವಿಷಯದಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು. ಆದರೆ ಇವರೆಲ್ಲ ಈಗ ಹೇಳಿದ್ರು ಅಂದ ಮಾತ್ರಕ್ಕೆ ಬಿಜೆಪಿ ಹೈಕಮಾಂಡ್ ತಕ್ಷಣಕ್ಕೆ ಏನು ನಿರ್ಧಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಅದು ಇಲ್ಲಿ ಯಡಿಯೂರಪ್ಪ ಏನ್ ಮಾಡ್ತಾರೋ ಏನ್ ಅಂದ್ಕೊಳ್ತಾರೋ ಅವರನ್ನ ಮನವೊಲಿಸೋದು ಹೇಗೋ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಬಿಜೆಪಿ ಹೈಕಮಾಂಡ್ಗೆ ಅದರದೇ ಆದಂತಹ ಒಂದಷ್ಟು ತಲೆಬಿಸಿಗಳಿದ್ದಾವೆ. ಉಪರಾಷ್ಟ್ರಪತಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು, ಸೆಪ್ಟೆಂಬರ್ ಹದಿನೇಳರ ನಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಧಾನಿ ಹುದ್ದೆಯಲ್ಲಿ ಮುಂದುವರಿತಾರೋ ಇಲ್ವೋ ಗೊತ್ತಿಲ್ಲ, ಅದನ್ನ ನಿಭಾಯಿಸಬೇಕು. ಬಿಹಾರದ ಚುನಾವಣೆ ಬರ್ತಾ ಇದೆ, ಅಲ್ಲಿ ಬಿಜೆ ಬಿಹಾರದಲ್ಲಿ ಅಷ್ಟು ಸುಲಭ ಇಲ್ಲ ಬಿಜೆಪಿಗೆ. ಅದಾದ್ಮೇಲೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಕಗ್ಗಂಟಾಗಿ ಪರಿಣಮಿಸಿದೆ. ಈ ಎಲ್ಲವನ್ನ ಬಗೆಹರಿಸ್ಕೊಳ್ಬೇಕಾಗಿದೆ. ಹಾಗಾಗಿ ತಕ್ಷಣಕ್ಕೆ ಏನೋ ನಿರ್ಧಾರ ಮಾಡಿಬಿಡ್ತಾರೆ ಯತ್ನಾಳ್ ಅವರ ವಿಷಯದಲ್ಲಿ ಅಂತ ಇಲ್ಲ. ಬಟ್ ಸದ್ಯಕ್ಕೆ ತಿಳಿದು ಬರುವ ತಿಳಿದು ಬರ್ತಿರುವಂಥ ಎಲ್ಲ ಮಾಹಿತಿಗಳ ಪ್ರಕಾರ ಮೊದಲು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಷಯ ಸೆಟ್ಲ್ ಆಗುತ್ತೆ. ಅಂದ್ರೆ ಅವರನ್ನ ಪಕ್ಷಕ್ಕೆ ತೆಗೆದುಕೊಳ್ಬೇಕಾ ಬೇಡವಾ ಅನ್ನೋದು ನಿರ್ಧಾರ ಆಗುತ್ತೆ. ಆ ನಂತರ ರಾಜ್ಯ ಬಿಜೆಪಿ ಅಧ್ಯಕ್ಷರಿಗೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದು ನಿರ್ಧಾರ ಆಗತ್ತೆ ಅಂತ. ಇವಿಷ್ಟು ಸದ್ಯದಲ್ಲಿ ಬಿಜೆಪಿಯಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು, ಅಪ್ಡೇಟ್ಗಳು ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಈ ಮಾಹಿತಿಗಳು, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.